उन्होंने सभी एक ही बाप के औलाद के साथ जम जाते हैं सर। ಜಗಣ ಜಗಣ, ಮತ್ತೆ ನ್ಯೂಸಿಗೆ ಹಾಕ್ಲಾ? ನಾನು ನಿಮ್ಮದು ಸೇರ್ಸ್ ತೆಗಿಯೋದು ಇವತ್ತು, ಯಾವನಿಗೆ ಬಿಡಲ್ಲ.
ನಮ್ ಗಾಡಿನೂ ಎಲ್ಲದೆ.
ಹೇಳ್ತಾ ಇಲ್ವಾ ಅಲ್ಲಿ ಜಾಮ್ ಆಗಿದೆ ಅಂತ ಹೇಳ್ತೀರಿ, ಮತ್ತೆ ಮತ್ತೆ ಇದು ಮಾಡ್ತೀರಲ್ಲ.
ಗಾಡಿ ಸೈಡಿಗೆ ಬಿಡ್ರ, ಗಾಡಿ ಫೋಟೋ ತಗೊಳ್ರ ಫಸ್ಟು.
ಗಾಡಿ ನಿಂತಿದೆ ಜಾಮಲ್ಲಿ.
ಮೈ ಮ್ಯಾಗ ಬರ್ಬೇಡ ಹೇಳ್ತಾ ಬರ್ಬೇಡ.
ಏನ್ ಕೈ ಮುಟ್ತಾ ಇದೀಯ ನೀನು?
ಅಣ್ಣ, ನೀವು ಬೈಬೇಡಿ, ಮೈ ಮೇಲೆ ಬೀಳ್ಬೇಡಿ ಅಂದಂಗೆ ನೀವು ಹಂಗೆ ಇರ್ಬೇಕಲ್ವಾ? ನೀವು ಮಾತ್ರ ಮುಟ್ಟೋದಾ? ನೀವು ಹಂಗೆ ಇರ್ಬೇಕು.
ಆಯ್ತು, ಗಾಡಿ ಸೈಡ್ ಹಾಕು ಅಷ್ಟೇ.
ಮುಟ್ತಾ ಇದೀಯ ನೀನು?
ಸುಮ್ಮನೆ ಆಯ್ತು, ಸುಮ್ಮನೆ ಆಯ್ತು, ಸುಮ್ಮನೆ ಅಣ್ಣ.
ಗಾಡಿ ಎಲ್ಲೋಗೈತೆ ನೋಡ, ನಾವೆಲ್ಲಿ ಹೇಳ್ತಿದೀವಿ ನೋಡು.
ಸೈಡಿಗೆ ಬರೋಣ ಹೋಗಿ, ಸೈಡಿಗೆ ಬರೋಣ ಹೋಗಿ, ಸೈಡಿಗೆ ಬಾ, ಸೈಡಿಗೆ ಬಾ, ಸೈಡಿಗೆ ಬರೋಣ, ಸೈಡ್ ಹೋಗೋಣ, ಸ್ವಲ್ಪ ಸೈಡ್ ಹೋಗೋಣ, ಸೈಡ್ ಹೋಗು, ಸೈಡ್ ಹೋಗು, ಸೈಡಿಗೆ ಹೋಗೋಣ.
ಹಾ ಎಂದು
ಒಂಚೂರು ಫೋಟೋ ತಗೊಳ್ಳಿ, ಸೈಡ್ ಬಿಡ್ರಪ್ಪ ಸ್ವಲ್ಪ, ಸೈಡ್ ಬಿಡ್ರಪ್ಪ ಸ್ವಲ್ಪ.
ತಗೊಳ್ಳಿ ತಗೊಳ್ಳಿ, ಏನ್ ಬೇಕಾದ್ರೂ ತಗೊಳ್ಳಿ.
ನಮ್ ಗಾಡಿ ಎಲ್ಲಿದ್ದು, ಅವ್ರ ಗಾಡಿ ಎಲ್ಲಿರುದು? ಅಣ್ಣ ಅಣ್ಣ, ಒಂದ್ ನಿಮಿಷ ಏನ್ ಗೊತ್ತಾ? ಒಂದ್ ನಿಮಿಷ ಏನ್ ಗೊತ್ತಾ? ನೀವು ಕರೆಕ್ಟ್ ಮಾತಾಡಿ ಅಂದ್ರಿ ಅಲ್ವಾ? ನೀವು ಕರೆಕ್ಟ್ ಮಾತಾಡಿ ಅಂದ್ರಲ್ವಾ?
ಮಾತಾಡ್ತಾ ಇದೀವಲ್ಲ
ಫಸ್ಟ್ ನಿಮ್ ಕಡೆಯವರು ಕರೆಕ್ಟ್ ಮಾತಾಡ್ಬೇಕಲ್ವಾ?
ನಾವು ಎಲ್ದಿದ್ವಿ ಗಾಡಿ, ನಾವು ಒಳಗಡೆ ಹೋಗ್ತಿದ್ವಿ ಗಾಡಿ, ಒಳಗಡೆ ಹೋಗ್ತಿದ್ವಿ ಗಾಡಿ.
ನಿಮ್ ಕಡೆಯವರು ಕರೆಕ್ಟ್ ಮಾತಾಡ್ಬೇಕಲ್ವಾ? ನೀವು ಕೈ ಮುಟ್ಟೋದ್ ಬೇಡ, ಬೈಯೋದ್ ಬೇಡ ಅಂದ್ರಿ ಅಲ್ವಾ? ನೀವು ಹಂಗೆ ಬಿಹೇವ್ ಮಾಡ್ಬೇಕಲ್ವಾ?
ಅವ್ರು ಯಾಕೆ ಮಾತಾಡ್ತಾರೆ, ನಾವು ಕರೆಕ್ಟಾಗಿ ಮಾತಾಡ್ತೀವಿ ನಾವು.
ನೀವು ಹಂಗೆ ಮಾತಾಡ್ಬೇಕಲ್ವಾ?
ಇಲ್ಲ ಅಣ್ಣ, ನಾವು
ನೀವು ಹಂಗೆ ಮಾಡ್ಬೇಕು.
ಅಣ್ಣ ಗಾಡಿ ಸರಿ ಆಯ್ತು, ಅದಕ್ಕೆ ಹೇಳ್ತಾ ಇದ್ದೀನಿ, ಸೈಡ್ ನಿಂತ್ಕೊಳ್ರಿ, ಸೈಡ್ ನಿಂತ್ಕೊಳ್ರಿ, ಆಗತ್ ಸೈಡ್ ನಿಂತ್ಕೊಳ್ರಿ, ಸೈಡ್ ನಿಂತ್ಕೊಳ್ರಿ, ಸೈಡ್ ನಿಂತ್ಕೊಳ್ರಿ, ಸೈಡ್ ಹೋಗೋಣ.
ಪ್ರಾಣ ಹೋದ್ರೆ ಯಾರು ಕೊಡ್ತಾರಣ್ಣ? ನಮ್ಮನೆ ನಾನೇ ಇದಕ್ಕೆ ಹೋಗ್ಬಿಡೋಣ ನಾವು. ಹಾ ಇರೋ ಇರೋ ಗುರು, ಹಂಗೆ ಇರ್ಲಿ ಹಂಗೆ ಇರ್ಲಿ, ಎಲ್ಲ ಹಂಗೆ ಇರ್ಲಿ.
ಓ ಫೋಟೋ ತಕ್ಕಣ ತನಕ ಒಂಚೂರು ಜಾಗ ಬಿಡ್ರ ಮರಯ, ಫೋಟೋ ತಕ್ಕಣಕ್ ಒಂಚೂರು ಜಾಗ ಅದು ಬಿಡ್ರಿ, ಅಡ್ಡ ನಿಂತ್ಕೊಂಡ ಫೋಟೋ ತಕ್ಕಣ ಹೇಳ್ತಾ ಹೇಳಿ, ಜಾಗ ಬಿಡೋಣ ಸ್ವಲ್ಪ, ಏ ಜಾಗ ಬಿಡ್ರ
ಆಯ್ತು ತಗೊಳ್ಳಿ ತಗೊಳ್ಳಿ, ವಿಡಿಯೋ ಫೋಟೋ ಏನ್ ಬೇಕಾದ್ರೂ ತಗೊಳ್ಳಿ. ಹಾ ಬಿಡ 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 ಬಿಡ, ವಿಡಿಯೋ ಮಾಡ್ಕೊಂತಾರೆ. ವಿಡಿಯೋ ವಿಡಿಯೋ ಏನ್ ಬೇಕಾದ್ರೂ ಮಾಡ್ಕೊಳ್ರಿ.
ಜಾಗ ಬಿಡ್ರಪ್ಪ, ಗಾಡಿ ಫೋಟೋ ಒಂಚೂರು ಕಾಣಂಗ್ ಬಿಡ್ರಪ್ಪ.
ಇಷ್ಟು ಜಾಗ ಅದಪ್ಪ, ಆರಾಮಾಗಿ ಇಲ್ಲಿ ಬರ್ಬೋದು ಇಲ್ಲಿ.
ಇಲ್ಲ ಗಾಡಿ ನಂಬರ್.
K03.
ಗಾಡಿ ತಿರ್ಸ್ಕೊ, ಏಯ್ ಗಾಡಿ ತಿರ್ಸ್ಕೊಂಡ್ರೆ ಕೆಳಗಡೆ ಪೊಲೀಸ್, ಕೆಳಗಡೆ ಪೊಲೀಸ್ ಹೋಗಿದ್ದಾರೆ, ಆ ಸೆಟಲ್ಮೆಂಟ್ ಮಾಡ್ಸಿ ಗಾಡಿ ತಗೊಂಡು ಕೆಳಗಡೆ ಹೋಗು. ರೋಡ್ ಜಾಮ್ ಮಾಡ್ಬೇಡ್ರಿ, ರೋಡ್ ಜಾಮ್ ಮಾಡ್ಬೇಡ್ರಿ.
ಟೈರ್ ಹೋಯ್ತಿದು.
ಇಲ್ಲಿಂದ ಬನ್ನಿ, ಇದು ಇಲ್ಲಿಂದ ಹಿಡೀರಿ, ಇಲ್ಲಿಂದ
ಬ್ಯಾಕಿಂದ ಹೇಳಿ, ಆ ಕಡೆಯಿಂದ ಬಾ, ಎಲ್ಲಿ ನೋಡ್ತಾರ ಅಂತ ಗೊತ್ತಾಗಲ್ಲ.
ಆ ಕಡೆಯಿಂದ ಹೋಗೋದು, ಆ ಕಡೆಯಿಂದ.
ಗಾಡಿ ಎಲ್ಲಿಂದ ಬಂದೈತೆ ಅಲ್ಲಿಂದ ಹಿಡೀರಿ.
ಯಾವ ಪೊಸಿಷನ್ ಇದೆ ಗಾಡಿ? ಫುಲ್ ರೋಡ್ ತಗೊಳ್ಳಿ, ಫುಲ್ ರೋಡ್ ತಗೊಳ್ಳಿ, ಹಿಂದೆ ಬನ್ನಿ.
ಅಲ್ಲ, ಇಷ್ಟು ಜಾಗ ಐತಿ, ಇಲ್ಲಿ ಬರ್ಲಿಕ್ಕೆ ಆಗಲ್ಲ ಇಲ್ಲಿ.
ಎಲ್ಲೋಡ ಎಲ್ಲಿ ಬಂದ
ಇದಕ್ಕಿಂತ ಇನ್ನೆಷ್ಟು ಲೆಫ್ಟ್ ಬರಕ್ಕಾಗ್ತದೆ?
ಫುಲ್ ಫೋಟೋ ತೆಗಿದೆ, A to Z photo ತಗೋ.
ನೀನು.
ಗಾಡಿ ಓಡಿಸ್ತಾ ಇದ್ದೆ, ಪಕ್ಕ ಓಡಿಸ್ತಾ ಇದ್ದೆ. ಗಾಡಿ ಓಡಿಸ್ತಾ ಇದ್ದೆ.
ಇಲ್ಲ ಇಲ್ಲ, ಬಾಯ್ ಬಾಯ್ ಬಾಯ್. ಹೊಡೆದಿರೋದು ನಾನು.
ಗಾಡಿ ಸೈಡಿಗೆ
ಅಣ್ಣ, ಇದನ್ನೆಲ್ಲರೂ ಸೇರಿ ದೇವಣ್ಣ ಈ ಕಡೆ ಸೈಡ್ ಮಾಡೋಣ ದೇವಣ್ಣ.
ಅಲ್ಲ, ನನ್ಗೆ ಹೇಳ್ತಾರೆ, ಹಿಂದೆ ಗಾಡಿ ಓಡ್ಲಿ.
ಕ್ಯಾಮ್ರಾ ನಮ್ದು ರನ್ನಿಂಗ್ ಐತೆ.
ಹಿಂಗೆ ಐತೆ ಸರ್, ನಾವು ಆಫ್ ಮಾಡಿಲ್ಲ.
ಅಲ್ಲಿ ಎಂಟು ಹೋಗಿ ಇದಕ್ಕೆ ಪ್ರಯತ್ನ ಮಾಡೋಣ.
ಎಲ್ಲಿ ತಿರುಗ್ತೀರಾ ದೇವಣ್ಣ?
ಪಾಸ್ ಮಾಡಕ್
ಎಲ್ಲಿ ಪಾಸ್ ಆಗುತ್ತೆ?
ಒಂದ್ ಕೆಲಸ ಮಾಡೋಣ,
ಹಿಂಗೆ ಸೈಡ್ ಮಾಡೋಣ.
ನೋಡಬೇಕಾದ್ರೆ ಚಿಕ್ಕಮಗಳೂರು ಡಿಸ್ಟಿಕ್ಕು ತುಂಬ ಸುಂದರವಾದ ಡಿಸ್ಟಿಕ್ಕು, ತುಂಬ ಎನ್ವಿರಾನ್ಮೆಂಟು ಚೆನ್ನಾಗಿದೆ. ಇಲ್ಲಿ ನೇಚರ್ ರಿಲೇಟೆಡ್ ಒಳ್ಳೊಳ್ಳೆ ಪೀಕ್ಸ್ ಇದೆ, ಚೆನ್ನಾಗಿದೆ ಅಂತ ನೋಡೋಣ ಅಂದ್ಬಿಟ್ಟು ವೀಕೆಂಡ್ಸಲ್ಲಿ ರಜಾ ಇದೆಯಲ್ಲ, ನಾವು ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ನಾವೆಲ್ಲ ಮುಳ್ಳಯ್ಯನಗಿರಿ ಪೀಕ್ ಹೋಗೋಣ ಅಂತ ಹೇಳ್ಬಿಟ್ಟು ಅರ್ಲಿ ಮಾರ್ನಿಂಗ್ ಒಂದು 7:30 ಹಂಗೆ ಇಲ್ಲಿಗೆ ರೀಚ್ ಆದ್ವಿ ಮುಳ್ಳಯ್ಯನಗಿರಿಗೆ. ಚಿಕ್ಕಮಗಳೂರು ಬಂದು ಮುಳ್ಳಯ್ಯನಗಿರಿ ರೀಚ್ ಆಗಿ ಒಂದು ಆವ್ರೇಜ್ 8 o'clock 8:30 ರೇಂಜಲ್ಲಿ ನಾವು ಟ್ರಾವೆಲ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆ ಘಾಟ್ ಸೆಕ್ಷನಲ್ಲಿ ಹೋಗ್ಬೇಕಾದ್ರೆ ಅಲ್ಲಿಂದ ಘಾಟ್ ಸೆಕ್ಷನಲ್ಲಿ ಟಾಟಾ ಸುಮೋಗಳು ಅಂದರೆ ಕಸ್ಟಮರ್ಸ್ನ ಪಿಕ್ ಮಾಡಿಕೊಂಡು ಡ್ರಾಪ್ ಮಾಡೋರು. ಅವರು ತುಂಬ ಓವರ್ಲೋಡ್ ಕಸ್ಟಮರ್ಸ್ಗಳನ್ನೆಲ್ಲ ಕೂರಿಸ್ಕೊಂಡು ಬರ್ತಾಯಿದ್ರು. ಹೆವಿ ಸ್ಪೀಡಾಗಿ ತುಂಬ ಡ್ರೈವ್ ಮಾಡ್ತಾ ಇರ್ತಾರೆ. ಇಲ್ಲಿ ನೀವು ಇಲ್ಲಿ ಬಂದರೆ ಯಾರು ಬೇಕಾದರೂ ಕೇಳಿದ್ರು ಹೇಳ್ತಾರೆ ಟೂರಿಸಮ್ ಪ್ಲೇಸ್ ಅವರು. ಸೊ ಅದೇ ಥರ ನಾವು ಬರಬೇಕಾದ್ರೆ ಅವರು ಒಂದು ಬೇರೆ ಗಾಡಿನ ಓವರ್ಟೇಕ್ ಮಾಡೋಕ್ಕೆ ಹೋಗಿ ಆ ಸಿಂಗಲ್ ರೋಡಲ್ಲಿ ಹೆವಿ ಸ್ಪೀಡಾಗಿ ಬಂದು ನಮ್ಮ ಗಾಡಿಗೆ ಡ್ಯಾಶ್ ಮಾಡಿದ್ರು. ನೋಡಿ ಇಲ್ಲಿ ಯಾವ ಥರ ಆಗಿದೆ ಅಂತೇಳಿ. ನಾವು ಬೆಂಗಳೂರಿಂದ ನಾವು ಏನೋ ಒಂದು ಮನರಂಜನೆಗೋಸ್ಕರ ಒಂದು ಪ್ರವಾಸಿ ತಾಣನ ನೋಡೋಣ ಅಂತೇಳಿ ಬಂದ್ವಿ. ಬಟ್ ಅವನು ಡ್ರೈವರ್ ಗುದ್ದಿದಾಗ ಅವ್ರನ್ನ ಇಳಿಸ್ಬಿಟ್ಟು ಮಾತಾಡಿಸ್ಬೇಕಾದ್ರೆ ಡ್ರಿಂಕ್ಸ್ ಮೇಲೆಲ್ಲ ಬರ್ತಾಯಿತ್ತು. ಮತ್ತು ಅಲ್ಲಿ ಇಳಿದ್ಬಿಟ್ಟು ಮಾತಾಡಬೇಕಾದ್ರೆ ಅವರು ತುಂಬ ಕೆಟ್ಟ ಮಾತಲ್ಲೆಲ್ಲ ನಮಗೆ ಬೈತಾಯಿದ್ರು. ಬಾಯಲ್ಲೆಲ್ಲ ಏನೇನೋ ಆ ಥರ ಏನೇನೋ ಅನ್ಸು ಪಾನ್ ಪರಾಕ್ ಆ ಥರ ಎಲ್ಲ ಹಾಕೊಂಡು ತುಂಬ ಕೆಟ್ಟದಾಗಿ ನಮ್ಮನ್ನ ಬೈತಾಯಿದ್ರು. ನನ್ನ ಮಕ್ಕಳ, ನಾವು ಲೋಕಲ್ಲು, ನಮ್ಮ ಜೊತೆನೇ ಮಾತಾಡೋಕೆ ಬರ್ತೀರಾ, ಏನೇ ಆದರೂ ಮುಚ್ಕೊಂಡು ಹೋಯ್ತಾ ಇರಬೇಕು, ಹಾಗೆ ಹೀಗೆ ಅಂತೆಲ್ಲ ಕೆಟ್ಟ ಕೆಟ್ಟ ವರ್ಡ್ಸಲ್ಲಿ ಅಷ್ಟರಲ್ಲಿ ಇರುವಾಗೆಲ್ಲ ಬೈದರು. ಬಟ್ ಕಸ್ಟಮರ್ಸು ಅಂದರೆ ಬೇರೆ ಥರ ನಮ್ಮ ಥರ ಟೂರಿಸಮ್ಗೆ ಬಂದಿದ್ದವರೆಲ್ಲ ಯಾಕೆ ಆ ಥರ ಮಾತಾಡ್ತೀರಾ, ನೀವು ಲೋಕಲ್ ಆದರೆ ಏನಂತೆ, ಎಲ್ಲರೂ ಟೂರಿಸಮ್ಗೋಸ್ಕರ ಅಲ್ವಾ ಬಂದಿರೋದು, ಆ ಥರ ಎಲ್ಲ ಬಿಹೇವ್ ಮಾಡಬೇಡಿ ಅಂದಿದ್ದಕ್ಕೆ ಅವ್ರಿಗೂ ಕೂಡ ಕೆಟ್ಟ ಕೆಟ್ಟದಾಗಿ ಮಾತಾಡಿ ಬೈದು ಹೊಡೆಯೋಕ್ಕೆಲ್ಲ ಹೋದರು. ನಮಗೂ ಎಲ್ಲ ತಳ್ಕೊಂಡು ಕಾಲರೆಲ್ಲ ಹಿಡ್ಕೊಂಡು ಹೊಡೆಯೋಕ್ಕೆಲ್ಲ ಬಂದು ಕೆಟ್ಟ ಕೆಟ್ಟ ಮಾತಲ್ಲೆಲ್ಲ ಬೈದರು. ಸೊ ಅವರು ಗುದ್ದಿದಂಥ ಯಾರು ಟಾಟಾ ಸುಮೋದಲ್ಲಿ ಒಬ್ಬ ವ್ಯಕ್ತಿ ಗುದ್ದಿದ್ನೋ ಆ ಕಾರಲ್ಲಿ ಇದ್ದಂಥವ್ರು ಹೇಳಿದ್ರು, ನಾವು ಅವಾಗ್ಲಿಂದ ಹೇಳ್ತಿದ್ವಿ ಸ್ವಲ್ಪ ಸ್ಲೋಗಿ ಹೋಗಿ ಮೆತ್ತಗೆ ಹೋಗಿ ಅಂತೇಳಿ, ಆದರೂ ನೀವು ಹಂಗೆ ಸ್ಪೀಡಾಗಿ ಬಂದ್ರಿ, ಇವಾಗ ನೋಡಿದ್ರಿ ಇಲ್ಲಿ ಇವ್ರಿಗೂ ಹಿಂಗೆ ಮಾಡಿದ್ರಿ ಅಂತೇಳಿ ನಮಗೆ ಸಣ್ಣ ಪುಟ್ಟ ಎಲ್ಲ ಏಟಾಗಿದೆ. ಸೊ ಅವ್ರಿಗೂ ಕೂಡ ಏನಾಗಿದೆಯೋ ಗೊತ್ತಿಲ್ಲ. ಬಟ್ ಅವ್ರನ್ನ ಮಾತಾಡ್ಸ್ಬೇಕಾದ್ರೆ ಡ್ರಿಂಕ್ ಮಾಡಿ ನಮಗೆ ಈ ಥರದ್ದೆಲ್ಲ ತೊಂದರೆ ಕೊಟ್ಟಿದ್ದಾರೆ. ಬಟ್ ನಾವು ಅವ್ರನ್ನ ಬಂದು ನಾವು ಇಲ್ಲ ಸ್ವಲ್ಪ ನಮಗೆ ನೋಡಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.